ಅಶೋಕ್ ಕುಮಾರ್ ರೈಗೆ, ಅಶೋಕ್ ಕುಮಾರ್ ರೈಗೆ.
ಮೆರವಣಿಗೆ ನಡೀಲಿಕ್ಕಿದೆ. ಈ ಮೆರವಣಿಗೆಯಲ್ಲಿ ಇನ್ನು ಕೆಲವೇ ಕ್ಷಣಗಳೊಂದಿಗೆ ಪುತ್ತೂರಿನ ಮತ್ತು ಶಾಸಕರಾದ ಅಶೋಕ್ ಕುಮಾರ್ ರೈ ಅವರು ಭಾಗಿಯಾಗೊಳ್ಳಲಿದ್ದಾರೆ. ದಯವಿಟ್ಟು ಉತ್ತಮ ರೀತಿಯಲ್ಲಿ ಯಾರಿಗೂ ತೊಂದರೆ ನೀಡದೆ ತಮ್ಮೊಂದಿಗೆ ಪಂಜಿನ ಮೆರವಣಿಗೆಯಲ್ಲಿ ಯಾತ್ರೆಯನ್ನ ಉದ್ದೇಶಿಸಿ ನಮ್ಮ ಆರಕ್ಷಕಾ ಠಾಣಾ ಸಿಬ್ಬಂದಿಯವರ ಸಹಕಾರ ನಮಗಿದೆ. ಅವರು ಹೇಳಿದಂತೆ ನಡೆಯೋಣ. ಈ ಒಂದು ಹಿಂಭಾಗದಲ್ಲಿ ನಿಂತು ಈ ಮೇಳದ ದಿವ್ಯ ದಿಗಂತದಲ್ಲಿ ರಾರಾಜಿಸುತ್ತಿರುವ ತ್ರಿವರ್ಣ ಧ್ವಜಗಳ ಮಧ್ಯೆ ಜಾಗೃತ ಪಕ್ಷ ದಿವಂಗತ ಇಂದಿರಾ ಗಾಂಧಿಯವರ ಈ ದೇಶಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಿದರು. ಅವರನ್ನು ಒಳಗೊಂಡಂತಹ ಈ ಸುಂದರವಾದ ಪಕ್ಷ, ಅವರ ಸುಪುತ್ರ ಈ ರಾಷ್ಟ್ರೀಯ ಯುವ ನಾಯಕ ರಾಹುಲ್ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಂತ ಪಕ್ಷ. ತದನಂತರ ದಿವಂಗತ ಇಂದಿರಾ. ಈ ಧ್ವಜ ಮೆರವಣಿಗೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ, ನೆಚ್ಚಿನ ಶಾಸಕರು, ಪುತ್ತೂರಿನ ಮುತ್ತು ಅಶೋಕ್ ಕುಮಾರ್ ರೈ ಮತ ಕಳ್ಳರ ವಿರುದ್ಧ ಹೋರಾಟಕ್ಕೆ ಸಜ್ಜಾದಾಗ ಮತ ಕಳ್ಳರ ಎದೆಯಲ್ಲಿ
ಸ್ವಾಭಿಮಾನದಿಂದ ಬದುಕು ನಡೆಸಬೇಕೆಂಬ ಅಭಿಯಾನ.
ಪುತ್ತೂರು ಶಾಸಕರಾದ ಅಶೋಕ್ ಕುಮಾರ್ ರೈ ಅವರ ಮಾರ್ಗದರ್ಶನದೊಂದಿಗೆ ಪುತ್ತೂರು ಯುವ ಕಾಂಗ್ರೆಸ್ ಅಧ್ಯಕ್ಷ ಫಾರೂಕ್ ರವರ ಅಧ್ಯಕ್ಷತೆಯಲ್ಲಿ
ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ಗತಿ ಚೋರ್, ವೋಟ್ ಚೋರ್, ಗತಿ ಚೋರ್. ಒಂದು ಕಾಲದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳು ಸಂಸತ್ತಿನ ಒಳಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸಂಸತ್ತಿನಲ್ಲಿ ಮಾತನಾಡಿಸುತ್ತಿರುವ ದನಿ ಏನು ಅಂತ ಹೇಳಿದ್ರೆ ಮೋದಿ ಮೋದಿ ಅಂತ. ಆದ್ರೆ ಮೊನ್ನೆ ನಡೆದ ಲೋಕಸಭೆಯ ಸಂಸತ್ತಿನಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಲೋಕಸಭೆಯ ಒಳಗೆ ಪ್ರವೇಶವನ್ನು ಮಾಡ್ತಾ ಇರುವಾಗ ಬಂದಂತಹ ಕೂಗು ಇದೇ ಕೂಗು, ವೋಟ್ ಚೋರ್, ವೋಟ್ ಚೋರ್, ವೋಟು ಕಳ್ಳನೇ, ನೀನು ಅಧಿಕಾರವನ್ನ ಬಿಟ್ಟು ತೊಲಗು ಅನ್ನುವಂತಹ ಘೋಷಣೆಯನ್ನ ಸಂಸತ್ ಮೊಳಗಿಸಿದೆ. ಆತ್ಮೀಯ ಬಂಧುಗಳೇ, ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯ ಗೌರವ ಇದ್ರೆ, ಒಬ್ಬ ವ್ಯಕ್ತಿಗೆ ಯಾವುದೇ ರೀತಿಯ ಸ್ವಾಭಿಮಾನ ಇದ್ರೆ, ಅಥವಾ ತನ್ನ ತನದಲ್ಲಿ ನಂಬಿಕೆ ಇದ್ರೆ, ಸತ್ಯದ ಮೇಲೆ, ಸಂವಿಧಾನದ ಮೇಲೆ ಪ್ರೀತಿ, ವಿಶ್ವಾಸ, ಗೌರವಗಳಿದ್ರೆ ಯಾವುದೇ ವ್ಯಕ್ತಿ ತಾನು ಇಂತಹ ಆಪಾದನೆಗಳನ್ನ ಕೇಳಿಕೊಂಡು ಒಂದು ಕ್ಷಣವೂ ಅಧಿಕಾರದಲ್ಲಿ ಉಳಿತಿರ್ಲಿಲ್ಲ. ಆದರೆ ಮುಖಕ್ಕೆ ರಟ್ಟಿದ ಕೆಸರನ್ನ ಒರೆಸಿಕೊಂಡು ಅಧಿಕಾರದಲ್ಲಿ ಚಂದವಾಗಿ ಆರಾಮವಾಗಿ ಮಜಾ ಮಾಡ್ತಾ ಇರುವಂತಹ ಪ್ರಧಾನಮಂತ್ರಿಗಳಿಗೆ ಇವತ್ತು ಇಡೀ ದೇಶ ಒಕ್ಕೊರಲಿಂದ ಹೇಳ್ತಾ ಇದೆ, ವೋಟ್ ಚೋರ್ ಗತಿ ಚೋರ್, ವೋಟ್ ಚೋರ್. ಬಂಧುಗಳೇ, ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬಿಜೆಪಿಯವರು ಒಂದು ದೊಡ್ಡ ಘೋಷಣೆಯನ್ನ ಮಾಡಿದರು, ಅಬ್ ಕಿ ಬಾರ್ 400 ಪಾರ್ ಅಂತ. ಚುನಾವಣೆಗೆ ಮೊದಲೇ ನಾವು ಈ ಸಾರಿ 400 ಸೀಟುಗಳನ್ನ ಗೆಲ್ತೇವೆ ಅನ್ನುವಂತಹ ಒಂದು ಘೋಷಣೆಯನ್ನು ಮಾಡಿದರು. ಯಾವ ಆಧಾರದ ಮೇಲೆ ಅವರು ಈ 400 ಸೀಟನ್ನು ಗೆಲ್ತೇವೆ ಅನ್ನುವ ಘೋಷಣೆಯನ್ನು ಮಾಡಿದರು? ಯಾವ ಆಧಾರದ ಮೇಲೆ ಅವರು ಈ ಚುನಾವಣೆ ನಡೆಯುವುದಕ್ಕೆ ಮೊದಲೇ ಅದರ ಫಲಿತಾಂಶವನ್ನು ನಿರ್ಧಾರ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಚುನಾವಣೆಯಲ್ಲಿ ಹೇಗೆ ಗೆಲ್ಲಬೇಕು ಅನ್ನುವುದನ್ನ ಕರಗತ ಮಾಡಿಕೊಂಡಿದ್ರು. ಕೇವಲ ಮೊನ್ನೆ ನಡೆದ ಚುನಾವಣೆಯಲ್ಲ, ಅದಕ್ಕೆ ಮೊದಲು ನಡೆದಂತಹ ಚುನಾವಣೆಯಲ್ಲಿ ಕೂಡ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ರೀತಿಯ ವೋಟ್ ಕಳ್ಳತನವನ್ನು ಇವರು ಮಾಡ್ತಾ ಬಂದ್ರು. ಮೊನ್ನೆಯ ಚುನಾವಣೆಯಲ್ಲಿ ಕೂಡ ಕಳ್ಳತನವನ್ನ ಮಾಡಿದ್ರು. ಅದರ ನಂತರ ನಡೆದ ಮಹಾರಾಷ್ಟ್ರದ ಚುನಾವಣೆಯಲ್ಲಿ, ಅದರ ನಂತರ ನಡೀತಾ ಇರುವಂತಹ, ಈಗ ನಡೆಯಲಿಕ್ಕಿರುವಂತಹ ಬಿಹಾರದ ಚುನಾವಣೆಯಲ್ಲಿ ವೋಟ್ ಚೋರಿಯನ್ನು ಮಾಡಿ ಅಧಿಕಾರಕ್ಕೆ ಏರುವ ಆಸೆಯನ್ನು ಅವರು ಇಟ್ಟುಕೊಂಡಿದ್ದಾರೆ. ಬಂಧುಗಳೇ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 16 ಸೀಟುಗಳನ್ನು ಕಾಂಗ್ರೆಸ್ ಪಕ್ಷ ಗೆಲ್ಲುವ ನಿರೀಕ್ಷೆ ಇತ್ತು. ಆದರೆ ಕೇವಲ 9 ಸೀಟುಗಳನ್ನು ಮಾತ್ರ ಗೆಲ್ಲಲಿಕ್ಕೆ ಕಾಂಗ್ರೆಸ್ಗೆ ಸಾಧ್ಯ ಆಯಿತು. ಇದು ಹೇಗಾಯಿತು ಅಂತ ಹೇಳಿದ್ರೆ, ಚುನಾವಣೆಗಳಲ್ಲಿ ಅಕ್ರಮವನ್ನು ಎಸಗಲಾಯಿತು. ಚುನಾವಣೆಗಳಲ್ಲಿ ಮತದಾರರ ಪಟ್ಟಿಯನ್ನ ತಿರುಚಿ ಅದಕ್ಕೆ ಬೇರೆ ಬೇರೆ ರೀತಿಯ ವ್ಯಕ್ತಿಗಳನ್ನ ಸೇರಿಸಿ ಚುನಾವಣೆಯನ್ನು ಗೆಲ್ಲುವಂತಹ ಷಡ್ಯಂತ್ರವನ್ನು ರೂಪಿಸಲಾಯಿತು. ಎಲ್ಲಿ ಎಲ್ಲ ಬಿಜೆಪಿ ಕಡಿಮೆ ಬರ್ಬೋದು, ಬಿಜೆಪಿ ಸೋಲಬಹುದು ಅನ್ನುವುದನ್ನು ಮೊದಲೇ ಲೆಕ್ಕ ಹಾಕಿ ಆ ಕ್ಷೇತ್ರಗಳಲ್ಲಿ ಕೆಲವೊಂದು ಆಯ್ದ ಲೋಕಸಭಾ ಕ್ಷೇತ್ರಗಳಲ್ಲಿ, ಅದರ ಕೆಲವೊಂದು ಆಯ್ದ ಬೂತ್ಗಳಲ್ಲಿ ಅವರು ಈ ಮತ ಕಳ್ಳತನವನ್ನು ನಡೆಸಿದ್ರು. ರಾಹುಲ್ ಗಾಂಧಿ ಅವರು ಕಳೆದ 6 ತಿಂಗಳ ಹಿಂದೆ ಈ ಏನು ಮಹಾರಾಷ್ಟ್ರದಲ್ಲಿ ಒಂದು ವರ್ಷದ ಹಿಂದೆ ಚುನಾವಣೆ ಆಯಿತು, ಆ ಸಂದರ್ಭದಲ್ಲಿ ಅಧಿಕಾರಕ್ಕೆ ಬರಬೇಕಾಗಿದ್ದಂತಹ ಕಾಂಗ್ರೆಸ್ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಬಹುಮತವನ್ನು ಪಡೆದಂತಹ ಕಾಂಗ್ರೆಸ್ ಪಕ್ಷ ವಿಧಾನಸಭಾ ಚುನಾವಣೆಗಾಗುವಾಗ ಅಲ್ಲಿ ಮುಗ್ಗರಿಸಿ ಬಿದ್ದಿತ್ತು. ಅಲ್ಲಿ ಒಂದು ರೀತಿಯ ಸ್ವೀಪ್, ಚುನಾವಣೆಯ ಇಡೀ ವ್ಯವಸ್ಥೆಯನ್ನೇ ಬುಡಮೇಲುಗೊಳಿಸಿ ಚುನಾವಣೆಯನ್ನ ಗುಡಿಸಿ ಬಿಜೆಪಿಯಲ್ಲಿ ಅಧಿಕಾರಕ್ಕೆ ಬರ್ತದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅನುಮಾನ ಬರ್ತದೆ, ಇದು ಹೇಗಾಯಿತು? ಕೇವಲ 6 ತಿಂಗಳ ಅವಧಿಯಲ್ಲಿ ಕಾಂಗ್ರೆಸ್ಸಿಗೆ ಬೆಂಬಲಿಸಿದಂತಹ ಮತದಾರರು ಕೇವಲ 6 ತಿಂಗಳಲ್ಲಿ ಹೇಗೆ ಬಿಜೆಪಿಯನ್ನು ಬೆಂಬಲಿಸಿದ್ರು, ಇದಕ್ಕೆ ಕಾರಣ ಏನು ಅನ್ನುವುದನ್ನು ಹುಡುಕುವುದಕ್ಕೆ ಹೊರಟಾಗ ಒಂದೊಂದಾಗಿ ಒಂದೊಂದಾಗಿ ಚುನಾವಣಾ ಅಕ್ರಮಗಳು ಬಯಲಿಗೆ ಬರಲಾರಂಭಿಸಿದವು. ಬಂಧುಗಳೇ, ಈ ಚುನಾವಣೆಯಲ್ಲಿ ಕೇವಲ 6 ತಿಂಗಳ ಅವಧಿಯಲ್ಲಿ 5 ವರ್ಷದಲ್ಲಿ ಒಂದು ಮತದಾರರ ಪಟ್ಟಿಗೆ ಎಷ್ಟು ಜನ ಸೇರ್ಪಡೆ ಆಗ್ತಾರೋ ಅದರ ಹತ್ತಾರು ಪಟ್ಟು ಹೆಚ್ಚು ಜನರನ್ನ ಮತದಾರರ ಪಟ್ಟಿಗೆ ಅಕ್ರಮವಾಗಿ ಸೇರಿಸಲಾಯಿತು. ಸುಮಾರು 48 ಲಕ್ಷ ಮತಗಳನ್ನ ಈ ಮತದಾರರ ಪಟ್ಟಿಗೆ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಸೇರಿಸಲಾಯಿತು. ಚುನಾವಣೆ ನಡೀತಾ ಇದ್ದಾಗ ಸಾಯಂಕಾಲ 5 ಗಂಟೆಯ ನಂತರ ಸಡನ್ ಆಗಿ ಮತದಾನದ ಪ್ರಮಾಣ ಬಹಳ ಹೆಚ್ಚು ಹೆಚ್ಚು ಹೆಚ್ಚಿಗೆ ಆಯಿತು. ಇದು ಯಾಕಾಯಿತು, ಇದು ಏನಾಯಿತು ಅನ್ನುವುದನ್ನ ವಿಶ್ಲೇಷಣೆ ಮಾಡಿದಾಗ, ಈ ಆಪಾದನೆಯನ್ನ ಚುನಾವಣಾ ಆಯೋಗದ ಮೇಲೆ ಮಾಡಿದಾಗ ನಮಗೆ ಚುನಾವಣಾ ಆಯೋಗ ಮತದಾರರ ಆ ಪೋಲಿಂಗ್ ಸ್ಟೇಷನ್ ಅಲ್ಲಿ ಇರುವಂತಹ ಎಲ್ಲ ರೀತಿಯ CCTV ಫುಟೇಜ್ಗಳನ್ನು ಕೊಡಿ ಅಂತ ಕಾಂಗ್ರೆಸ್ ಪಕ್ಷ ಕೇಳ್ತದೆ. ಆದರೆ ಚುನಾವಣಾ ಆಯೋಗ ಅದನ್ನು ಕೊಡುವುದಕ್ಕೆ ನಿರಾಕರಣೆಯನ್ನು ಮಾಡ್ತದೆ. ಆ ನಂತರ ರಾಹುಲ್ ಗಾಂಧಿಯವರು ಈ ವಿಚಾರದಲ್ಲಿ ಒಂದು ದೊಡ್ಡ ಸಂಶೋಧನೆಯನ್ನು ಮಾಡಲಿಕ್ಕೆ ಇಳೀತಾರೆ. ಅದರ ಪರಿಣಾಮವೇ ಕರ್ನಾಟಕದ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂತಹ ಚುನಾವಣಾ ಅಕ್ರಮ ಬಯಲಾಗ್ತದೆ. ಕೇವಲ ಒಂದು ಕ್ಷೇತ್ರ ಮಾತ್ರ ಅಲ್ಲ, ಸುಮಾರು 100ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಈ ಮತ ಪತ್ರಗಳ ಅಕ್ರಮವನ್ನು ಮಾಡಿ ಅದರಲ್ಲಿ ಹೊಸ ಬೇರೆ ಪ್ರದೇಶದ ಮತದಾರರನ್ನು ಅದರಲ್ಲಿ ಸೇರ್ಪಡೆ ಮಾಡಿ ಚುನಾವಣೆಯನ್ನು ಗೆಲ್ಲುವ ಹತಾಶ ಪ್ರಯತ್ನವನ್ನ ಮೋದಿ ಸರ್ಕಾರ ಚುನಾವಣಾ ಆಯೋಗದ ಜೊತೆಗೆ ಸೇರಿಕೊಂಡು ಮಾಡ್ತದೆ. ಚುನಾವಣಾ ಆಯೋಗ ಕೂಡ ಆಳುವ ಪಕ್ಷದ ಜೊತೆಗೆ ಕೈ ಜೋಡಿಸಿ ಫ್ರೀ ಅಂಡ್ ಫೇರ್ ಇಲೆಕ್ಷನ್ ಏನಾಗಬೇಕಾಗಿತ್ತೋ ಅದನ್ನು ಬುಡಮೇಲುಗೊಳಿಸಿ ಇಡೀ ಚುನಾವಣೆಯನ್ನ ಚುನಾವಣೆಗೆ ಮೊದಲೇ ಗೆಲ್ಲುವ ಪ್ರಯತ್ನವನ್ನ ಮಾಡಿತ್ತು. ಕೇವಲ 20ರಿಂದ 25 ಸೀಟುಗಳು ಏನಾದರೂ ಬಿಜೆಪಿಗೆ ಸಿಗುವುದು ಕಡಿಮೆ ಆಗಿದ್ರೆ ಇವತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇರ್ತಿತ್ತು. 400 ಪಾರ್ ಅಂತ ಹೇಳಿದವರು ಕೇವಲ 235 ಸೀಟುಗಳಿಗೆ ಸೀಮಿತವಾಯಿತು. ಇಷ್ಟೆಲ್ಲ ಅಕ್ರಮಗಳು ನಡೆದರೂ ಕೂಡ ಅವರಿಗೆ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ. ರಾಹುಲ್ ಗಾಂಧಿಯವರು 5 ವಿಚಾರದಲ್ಲಿ ಚುನಾವಣೆಯಲ್ಲಿ ಅಕ್ರಮಗಳನ್ನು ನಡೆಸಲಾಗಿದೆ ಅನ್ನುವಂತಹ ವಿಚಾರವನ್ನ ಅವರು ಹೊರಗೆ ಹಾಕ್ತಾರೆ. ಚುನಾವಣಾ ಆಯೋಗದ ನೀಡಿದಂತಹ ದಾಖಲೆಗಳನ್ನೇ ಪಡೆದುಕೊಂಡು ಅವರ ದಾಖಲೆಗಳನ್ನೇ ಅಧ್ಯಯನ ನಡೆಸಿ ಅದರ ಮೂಲಕ ಚುನಾವಣಾ ಆಯೋಗದ ಮುಖಕ್ಕೆ ಇದು ನೀವು ಮಾಡಿದಂತಹ ಅಕ್ರಮ ಅನ್ನುವುದನ್ನು ಅವರು ಪತ್ರಿಕಾಗೋಷ್ಠಿಯ ಮೂಲಕ ಅವರು ಹೇಳ್ತಾರೆ. ಒಂದು ಆರೋಪ ಒಂದು ಚುನಾವಣಾ ಆಯೋಗದ ಮೇಲೆ ಬಂದಾಗ ಚುನಾವಣಾ ಆಯೋಗದ ಜವಾಬ್ದಾರಿ ಏನು? ಚುನಾವಣಾ ಆಯೋಗ ಅದರ ತನಿಖೆಯನ್ನ ಮಾಡಬೇಕಾಗ್ತದೆ. ಒಂದು ಆಡಳಿತ ಪಕ್ಷಕ್ಕೆ ಅದರ ಮೇಲೆ ಚುನಾವಣಾ ಅಕ್ರಮವನ್ನ ಮಾಡಿ ಚುನಾವಣೆ ಗೆದ್ದಂತಹ ಆರೋಪ ಬಂದಾಗ ಆ ಆಡಳಿತ ಪಕ್ಷ ಏನು ಮಾಡಬೇಕು? ಆ ಪಕ್ಷ ರಾಜೀನಾಮೆಯನ್ನು ಕೊಟ್ಟು ಆ ಪಕ್ಷ ಚುನಾವಣೆಯ ಅಕ್ರಮಗಳ ತನಿಖೆಗೆ ಸಹಕಾರವನ್ನು ನೀಡಬೇಕಾಗ್ತದೆ. ಇದು ಎರಡನ್ನೂ ಮಾಡಲಿಲ್ಲ. ಚುನಾವಣಾ ಆಯೋಗ ಆಳುವ ಪಕ್ಷದ ಭಾಷೆಯಲ್ಲೇ ಮಾತಾಡಲಿಕ್ಕೆ ಆರಂಭ ಮಾಡ್ತದೆ. ಚುನಾವಣಾ ಆಯೋಗ ಹೇಳ್ತದೆ, ರಾಹುಲ್ ಗಾಂಧಿ ಅವರು ದಾಖಲೆಯನ್ನ ಕೊಡಬೇಕು, ಮತ ಚೋರಿಗೆ ದಾಖಲೆಯನ್ನು ಕೊಡಬೇಕು, ಕೊಡದೆ ಹೋದ್ರೆ ಅವರು ಕ್ಷಮೆಯನ್ನ ಯಾಚನೆ ಮಾಡಬೇಕು ಅಂತ. ಯಾರಿಗೆ ದಾಖಲೆ ಕೊಡಬೇಕು ಸ್ವಾಮಿ? ಚುನಾವಣೆಯಲ್ಲಿ ಮತವನ್ನು ಕದ್ದವರು ಯಾರು? ಚುನಾವಣೆಯಲ್ಲಿ ಮತವನ್ನು ಕದ್ದವರು ಚುನಾವಣಾ ಆಯೋಗ ಮತ್ತು ಬಿಜೆಪಿ ಜೊತೆಗೆ ಸೇರಿಕೊಂಡು ಚುನಾವಣೆಯಲ್ಲಿ ಮತವನ್ನು ಕದ್ದಿದ್ದಾರೆ. ಮತವನ್ನು ಕದ್ದ ಕಳ್ಳನಿಗೆ ದೂರನ್ನು ಕೊಡಬೇಕು ಅಂದ್ರೆ ಇದು ಎಂತಹ ಹಾಸ್ಯಾಸ್ಪದ ವಿಚಾರ. ಮತವನ್ನ ಕಳ್ಳತನ ನಡೆಸಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಈ ದಾಖಲೆಗಳನ್ನು ಚುನಾವಣಾ ಆಯೋಗವೇ ನೀಡಿತ್ತು. ಚುನಾವಣಾ ಆಯೋಗವೇ ನೀಡಿದ ದಾಖಲೆಗಳನ್ನ ಜನರ ಮುಂದೆ ಹಿಡಿದು ಕಳ್ಳತನವನ್ನು ಬಯಲು ಮಾಡಿದ ನಂತರ ಅವರಿಗೆ ಬೇರೆ ಇನ್ನು ಏನು ದಾಖಲೆಯನ್ನು ಕೊಡಬೇಕು? ಕೇವಲ ಬಿಜೆಪಿಯ ಮುಖವಾಣಿಯಂತೆ ಮಾತನಾಡಿದಂತಹ ಕೇಂದ್ರ ಚುನಾವಣಾ ಆಯೋಗದ ಅಧ್ಯಕ್ಷರಾದ ಜ್ಞಾನೇಶ್ ಕುಮಾರ್ ಅವರು ನೀವು ಸಿಸಿ ಕ್ಯಾಮರಾದ ಫುಟೇಜ್ಗಳನ್ನು ಕೊಡಬೇಕು ಅಂತ ಕಾಂಗ್ರೆಸ್ ಪಕ್ಷ ಕೇಳ್ತದೆ. ಈ CCTV ಫುಟೇಜ್ಗಳನ್ನ ಕಾಂಗ್ರೆಸ್ ಪಕ್ಷ ಕೇಳಿದಾಗ ಚುನಾವಣಾ ಆಯೋಗ ಅದನ್ನು ನೀಡದಿರುವುದಕ್ಕೆ ಕಾರಣವನ್ನು ಕೊಡ್ತದೆ. ನಮ್ಮ ಅಕ್ಕ, ನಮ್ಮ ತಂಗಿ ಇವರೆಲ್ಲ ಚುನಾವಣೆಯಲ್ಲಿ ಮತ ಹಾಕುವ ಟಿವಿಯ ಆ ಚಿತ್ರಗಳನ್ನು ನಾನು ನಿಮಗೆ ಕೊಡಬೇಕೇ ಅಂತ ಭಾವನಾತ್ಮಕವಾಗಿ ಕೇಳ್ತದೆ. ನಾವು ಕೇಳಿದ್ದು ಯಾರದ್ದೋ ಮನೆಯ, ಅವರ ಮನೆಯಲ್ಲಿರುವಂತಹ ರೂಮಿನೊಳಗೆ ಇರುವಂತಹ CCTVಯ ಫುಟೇಜ್ಗಳನ್ನಲ್ಲ. ನಾವು ಕೇಳಿದ್ದು ಯಾರದೇ ಬಾತ್ರೂಮಿನ CCTV ಫುಟೇಜ್ಗಳನ್ನಲ್ಲ. ನಾವು ಕೇಳಿದ್ದು ಚುನಾವಣಾ ಆಯೋಗದ ಜೊತೆಗೆ ಪೋಲಿಂಗ್ ಬೂತಿನಲ್ಲಿ ಇರುವಂತಹ, ಬಟ್ಟ ಬಯಲಿನಲ್ಲಿ ನಡೆಯುವಂತಹ, ಎಲ್ಲರಿಗೂ ಕಾಣಲಿಕ್ಕೆ ಸಿಗಬೇಕಾದಂತಹ, ನೋಡುವ ಅರ್ಹತೆ ಇರುವಂತಹ ವಿಡಿಯೋಗಳನ್ನು. ಆದರೆ ಚುನಾವಣಾ ಆಯೋಗ ಬಿಜೆಪಿಯ ಏನು ಪ್ರಭಾವಕ್ಕೆ ಒಳಗಾಗಿ ಈ ಚುನಾವಣಾ ಚಿತ್ರೀಕರಣದ CCTV ಫುಟೇಜ್ಗಳನ್ನ ಕೊಡ್ಲಿಕ್ಕೆ ನಿರಾಕರಣೆಯನ್ನು ಮಾಡ್ತದೆ. ಈ ರೀತಿಯಲ್ಲಿ ಚುನಾವಣಾ ಆಯೋಗ ಮತ್ತು ಬಿಜೆಪಿ ಒಟ್ಟಿಗೆ ಸೇರಿಕೊಂಡು ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ಅದರ ಜೊತೆಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ, ಹೀಗೆ ಅನೇಕ ಚುನಾವಣೆಗಳಲ್ಲಿ ಜನರಿಗೆ ಮೋಸ ಮಾಡಿ ಸಂವಿಧಾನವನ್ನು ತಿರುಚಿ ಗೆಲ್ತದೆ. ಇದರ ಜಾಗೃತಿಗಾಗಿ ಇವತ್ತು ರಾಹುಲ್ ಗಾಂಧಿಯವರು ಈ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ರಾಹುಲ್ ಗಾಂಧಿಯವರು ಬಾಯಿ ತೆಗೆದ್ರೆ ಬಿಜೆಪಿಯವರು ಅವರ ಬಾಯಿ ಮುಚ್ಚಿಸಲಿಕ್ಕೆ ಒಂದು ದೊಡ್ಡ ತಂತ್ರವನ್ನು ಈ ಹಿಂದೆ ಮಾಡಿದರು. ಜನರ ಕಣ್ಮಣಿಯಾಗಿ ಜನರ ಸಮಸ್ಯೆಗಳನ್ನು ಎತ್ತಿಕೊಳ್ತಾ ಹತ್ತಾರು ವಿಚಾರಗಳಲ್ಲಿ ಕಳೆದ 10-12 ವರ್ಷಗಳಿಂದ ಮಾತನಾಡುತ್ತಿದ್ದಂತಹ ರಾಹುಲ್ ಗಾಂಧಿಯವರನ್ನ ಪಪ್ಪು ಅಂತ ಹೇಳುವ ಮೂಲಕ, ಅವರನ್ನ ಪೆದ್ದ ಅಂತ ಹೇಳುವುದರ ಮೂಲಕ, ಅವರ ವಿಡಿಯೋಗಳನ್ನ ತಿರುಚಿ ಅವರ ಬಾಯಿಯಿಂದ ಅವರು ಬೇರೆ ಸಂದರ್ಭದಲ್ಲಿ ಹೇಳಿದಂತ ತಪ್ಪು ಸಂದೇಶವನ್ನ ನೀಡುವುದರ ಮೂಲಕ ಅವರನ್ನ ಒಬ್ಬ ಪೆದ್ದನ ಹಾಗೆ ಚಿತ್ರೀಕರಿಸುವಂತಹ ವ್ಯರ್ಥ ಪ್ರಯತ್ನವನ್ನ ಬಿಜೆಪಿಯವರು ಮಾಡ್ತಾರೆ. ಬಂಧುಗಳೇ, ಈ ರಾಹುಲ್ ಗಾಂಧಿಯವರನ್ನ ಯಾರಾದರೂ ಅವರು ಎತ್ತಿದ ವಿಚಾರಗಳನ್ನ ನೋಡಿ ಅದು ಸತ್ಯವೋ ಸುಳ್ಳೋ, ಅದು ಈ ದೇಶಕ್ಕೆ ಬೇಕೋ ಬೇಡವೋ ಅನ್ನುವುದನ್ನ ನಿರ್ಧಾರ ಮಾಡಬೇಕಷ್ಟೇ ಹೊರತು ಅವರ ಚಾರಿತ್ರ್ಯ ಹನನವನ್ನು ಮಾಡುವುದರ ಮೂಲಕ ಇಡೀ ದೇಶಕ್ಕೆ ಬಿಜೆಪಿ ಅಪಚಾರವನ್ನ ಮಾಡ್ತದೆ. ರಾಹುಲ್ ಗಾಂಧಿ ಅವರನ್ನ ಪೆದ್ದ ಅಂತ ಹೇಳಿದ್ರೆ ಅದರ ಅರ್ಥ ಇಡೀ ದೇಶದ ಜನ ನೀವು ಪೆದ್ದರು, ನಾವು ಮಾತ್ರ ಬುದ್ಧಿವಂತರು ಅನ್ನುವಂತಹ ಆ ಒಳ ಇಂಗಿತ ಅದರಲ್ಲಿದೆ. ಯಾವತ್ತು ಒಂದು ವಿರೋಧ ಪಕ್ಷದ ನಾಯಕ ಅದು ಜನರ ಧ್ವನಿ, ಜನರ ಧ್ವನಿಯನ್ನ ಅವರು ಪ್ರತಿಧ್ವನಿಸ್ತಾರೆ. ಜನರ ಧ್ವನಿಯನ್ನ ಪೆದ್ದ ಅನ್ನುವುದರ ಮೂಲಕ, ಜನರ ಧ್ವನಿಯನ್ನ ಏನು ಹೆಡ್ಡ ಅನ್ನುವುದರ ಮೂಲಕ ಅಡಗಿಸಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಪಾದಯಾತ್ರೆಯನ್ನು ಮಾಡಿ ಈ ದೇಶದ ಜ್ವಲಂತ ಸಮಸ್ಯೆಗಳನ್ನ ಮತ್ತೆ ಮತ್ತೆ ಮೋದಿ ಸರ್ಕಾರದ ಮುಂದೆ ಹಿಡಿದು, ಅದು GST ಇರಬಹುದು, ಕೋಮುವಾದ ಇರಬಹುದು, ಭ್ರಷ್ಟಾಚಾರ ಇರಬಹುದು, ಎಲ್ಲ ವಿಚಾರಗಳನ್ನು ಜನರ ಮುಂದೆ ಇಡ್ತಾ ಇರುವಂತಹ ರಾಹುಲ್ ಗಾಂಧಿಯವರು ಇವತ್ತು ಒಬ್ಬ ಸಮರ್ಥ ನಾಯಕನಾಗಿ ಇಡೀ ದೇಶದಲ್ಲಿ ಮುಂದೆ ಮೂಡಿ ಬಂದಿದ್ದಾರೆ. ಇಂತಹ ನಾಯಕನನ್ನು ಅಪಪ್ರಚಾರದ ಮೂಲಕ ಸೋಲಿಸುವುದಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಪುತ್ತೂರಿನಲ್ಲಿ ನಮ್ಮ ಯುವ ಕಾಂಗ್ರೆಸ್ನ ನೇತೃತ್ವದಲ್ಲಿ ಬೃಹತ್ ದೊಂದಿ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಇಡೀ ದೇಶ, ಇಡೀ ಪುತ್ತೂರಿಗೆ ಈ ವೋಟ್ ಚೋರ್ ಗದ್ದಿ ಚೋರ್ ಅನ್ನುವಂತ ಸಂದೇಶವನ್ನು ನಾವು ಇವತ್ತು ಕೊಟ್ಟಿದ್ದೇವೆ. ಬಂಧುಗಳೇ, ಈ ಮಾತನ್ನ ಮನನ ಮಾಡಿಕೊಂಡು ಬಿಜೆಪಿಯವರು, ಅದರ ಪ್ರಧಾನಮಂತ್ರಿಗಳು ಒಂದು ಕ್ಷಣವೂ ಆ ಸೀಟ್ನಲ್ಲಿ ಕೂರ್ಲಿಕ್ಕೆ ತನಗೆ ಯೋಗ್ಯತೆ ಇಲ್ಲ ಅನ್ನುವುದನ್ನು ಅರಿತುಕೊಂಡು ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋಗಿ ಹೊಸ ಚುನಾವಣೆಗಳನ್ನು ಎದುರಿಸಬೇಕು ಅಂತ ತಮ್ಮ ಮೂಲಕ ನಾನು ಕರೆಯನ್ನು ಕೊಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
बोलो यूथ कांग्रेस की, बोलो यूथ कांग्रेस की, बोलो राहुल गांधी की, बोलो राहुल गांधी की, बोलो अशोक कुमार रೈ की. ಯುವ ಕಾಂಗ್ರೆಸ್ ಪುತ್ತೂರು ವಿಧಾನಸಭಾ ಕ್ಷೇತ್ರ ಇದರ ವತಿಯಿಂದ ನಡೆಸಲ್ಪಡುವಂತಹ
ಈ ದೇಶಕ್ಕೆ, ಈ ದೇಶದ ಸಂವಿಧಾನಕ್ಕೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದಂತಹ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಈ ದೇಶದಲ್ಲಿ ಜನಸಾಮಾನ್ಯರಾದಂತಹ ನಮ್ಮಂತರ ಮತಕಳ್ಳತನ ಮಾಡುವುದರ ಮುಖಾಂತರ ಈ ದೇಶದ ಚುಕ್ಕಾಣಿಯನ್ನ ಹಿಡಿದಿರುವಂತಹ ಬಿಜೆಪಿ ಸರ್ಕಾರದ ವಿರುದ್ಧ ದೇಶಾದ್ಯಂತ ಈ ದೇಶದ ಜನನಾಯಕ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ಮತಕಳ್ಳತನದ ವಿರುದ್ಧ ಹೋರಾಟವನ್ನ ಇವತ್ತು ನಡೆಸ್ತಾ ಇದ್ದಾರೆ. ಆ ಹೋರಾಟಕ್ಕೆ ಬೆಂಬಲವಾಗಿದ್ದುಕೊಂಡು ಇವತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಅಶೋಕ್ ಕುಮಾರ್ ರೈ ಅವರ ನಿರ್ದೇಶನದ ಮೇರೆಗೆ ಹಾಗೂ ಈ ಭಾಗದ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂತಹ ಫಾರೂಕ್ ಪೆರ್ನೆ ಇರ್ಬೋದು, ಅದೇ ರೀತಿ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂತಹ ಅಖಿಲ್ ಕಲ್ಲಾರೆ ಇರ್ಬೋದು, ಅದೇ ರೀತಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀ ಪ್ರಸಾದ್ ಪಾನಾಜೆರವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಯುವಕರ ಈ ಒಂದು ಸಂಘಟಿತವಾದಂತಹ ಹೋರಾಟದಿಂದ ಇವತ್ತು ವಿಶೇಷವಾಗಿ ಪಂಜಿನ ಮೆರವಣಿಗೆಯಲ್ಲಿ ಮುಖಾಂತರ ದರ್ಬೆಯಿಂದ ಮಹಾತ್ಮ ಗಾಂಧಿ ವೃತ್ತದವರೆಗೂ ಕೂಡ ನಮ್ಮೊಂದಿಗೆ ಹೆಜ್ಜೆ ಹಾಕಿಕೊಂಡಂತಹ ಎಲ್ಲ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳಿಗೆ, ಮಿತ್ರರಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಯುವಕರಿಗೂ ಕೂಡ ಪ್ರಪ್ರಥಮವಾಗಿ ನಾನು ಜಿಲ್ಲಾ ಯೂತ್ ಕಾಂಗ್ರೆಸ್ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ನಿಮಗೆ ನಾನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ನಮಗೆ ಗೊತ್ತಿರಬಹುದು, ಈ ದೇಶದ ಯುವ ಶಕ್ತಿ ಅದು ರಾಹುಲ್ ಗಾಂಧಿ, ಈ ದೇಶದ ಸತ್ಯದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಹೋರಾಟದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ನ್ಯಾಯದ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಬಡವರ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಸೌಹಾರ್ದತೆಯ ನಾಯಕ ಅದು ರಾಹುಲ್ ಗಾಂಧಿ, ಈ ದೇಶದ ಪ್ರಜಾಪ್ರಭುತ್ವದ ರಕ್ಷಕ ಅದು ರಾಹುಲ್ ಗಾಂಧಿ, ಈ ದೇಶದ ಸಂವಿಧಾನದ ರಕ್ಷಕ ಅದು ರಾಹುಲ್ ಗಾಂಧಿ. ಅಂತಹ ನಾಯಕರ ವಿರುದ್ಧ ಈ ದೇಶದ ಚುನಾವಣಾ ಆಯೋಗದ ಮುಖ್ಯಸ್ಥರು ಹೇಳ್ತಾರೆ, ಇವತ್ತು ಈ ದೇಶದ ಮುಂದೆ ನೀವು ಕ್ಷಮೆಯನ್ನ ಕೇಳಬೇಕು ಹೇಳುವಂತಹ ಪತ್ರಿಕಾಗೋಷ್ಠಿಯನ್ನ ಇವತ್ತು ನಡೆಸ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಯೂತ್ ಕಾಂಗ್ರೆಸ್ನ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಎಲ್ಲಾ ಪದಾಧಿಕಾರಿಗಳು ಇವತ್ತು ಹೇಳುವಂತದ್ದು, ಇವತ್ತು ರಾಹುಲ್ ಗಾಂಧಿ ಅವರಲ್ಲ ಈ ದೇಶದ ಮುಂದೆ ಕ್ಷಮೆಯನ್ನ ಕೇಳುವಂತದ್ದು, ಬದಲಿಗೆ ಚುನಾವಣಾ ಆಯೋಗದ ಮುಖಾಂತರ ಇವತ್ತು ಮತಕಳ್ಳತನ ಮಾಡಿ ಅಧಿಕಾರಕ್ಕೆ ಏರಿದಂತಹ ನರೇಂದ್ರ ಮೋದಿ ಅವರು ಈ ದೇಶದ ಮುಂದೆ ಮುಂದಿನ ದಿನಗಳಲ್ಲಿ ಕ್ಷಮೆ ಕೇಳುವಂತಹ ದಿನಗಳು ಹತ್ತಿರ ಇದೆ ಹೇಳುವುದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬಂಧುಗಳೇ, ನಮಗೆ ಗೊತ್ತಿದೆ, ಈ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಈ ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಒಡೆದಾಡುವಂತಹ ಈ ಒಂದು ಸಂದರ್ಭದಲ್ಲಿ ಸರಿಸುಮಾರು 3500 ಕಿಲೋಮೀಟರ್ಗಳ ಕಾಲ, ಸರಿಸುಮಾರು 150 ದಿನಗಳನ್ನ ಇವತ್ತು ಹೆಜ್ಜೆ ಹಾಕಿಕೊಂಡು ಸೌಹಾರ್ದತೆಯ ನಡಿಗೆಯನ್ನ ಮಾಡಿದಂತಹ ಏಕೈಕ ನಾಯಕ ಇದ್ರೆ ಅದು ಸನ್ಮಾನ್ಯ ರಾಹುಲ್ ಗಾಂಧಿ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಆದ್ದರಿಂದ ಈ ಒಂದು ಹೋರಾಟ ಇವತ್ತು ಪುತ್ತೂರಿನಿಂದ ಆರಂಭಗೊಂಡಿದೆ. ಇವತ್ತು ನಾವು ಹೇಳಲಿಕ್ಕಿರುವಂತದ್ದು, ನಮ್ಮ ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಪ್ರತಿ ಬೂತಲ್ಲೂ ಕೂಡ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮತಕಳ್ಳತನವನ್ನ ಮಾಡಲಿಕ್ಕೆ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರು ಬಿಡುವುದಿಲ್ಲ ಹೇಳುವಂತಹ ಸ್ಪಷ್ಟ ಸಂದೇಶವನ್ನ ಈ ವೇದಿಕೆಯ ಮುಖಾಂತರ ಇವತ್ತು ನಾವು ನೀಡ್ತಾ ಇದ್ದೇವೆ. ಆದ್ದರಿಂದ ನಾವು ಹೆಚ್ಚೇನು ಮಾತನಾಡದೆ ಖಂಡಿತವಾಗಿಯೂ ಕೂಡ ಈ ಒಂದು ಹೋರಾಟ ಇದು ನಿಲ್ಲುವುದಿಲ್ಲ. ಇದೊಂದು ಹೋರಾಟ ಇವತ್ತು ನಾವು ನಿಲ್ಲಿಸುವುದಿಲ್ಲ. ಪ್ರತಿ ಬೂತ್ ಮಟ್ಟದಲ್ಲಿ, ಪ್ರತಿ ವಲಯ ಮಟ್ಟದಲ್ಲೂ ಕೂಡ ಜನರಲ್ಲಿ ಜನಜಾಗೃತಿಯನ್ನ ಮೂಡಿಸುವಂತಹ ಕೆಲಸವನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡಲಿಕ್ಕಿದ್ದೇವೆ ಹೇಳುವಂತಹ ವಿಚಾರವನ್ನ ಮಾತ್ರ ಪ್ರಸ್ತಾಪಿಸುತ್ತಾ, ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೊಂದಿಗೆ ಆಹ್ವಾನಿಸಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ಭಾಗದ ಎಲ್ಲ ನಾಗರಿಕ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೇನೆ. ಜೈ ಯೂತ್ ಕಾಂಗ್ರೆಸ್.